Hi, welcome back to channel. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯುಕ್ತ ಇಲ್ಲಿ ಆಟ ಆಡ್ತಿದ್ದಾಳೆ. ಹಾಗೆ ನಾವೆಲ್ಲ ಕುತ್ಕೊಂಡು ಹರಟೆ ಹೊಡಿತಾ ಇದ್ವಿ. ತಿಂಡಿ ಎಲ್ಲ ತಿಂದಿದ್ದಾದ್ಮೇಲೆ ಎಲ್ಲರೂ ಕುತ್ಕೊಂಡು ಹರಟೆ ಹೊಡಿತಾ ಇದ್ದೀವಿ. ಮಳೆ ಕೂಡ ಸ್ವಲ್ಪ ಕಡಿಮೆ ಇತ್ತು, ಹೊರಗಡೆ ಬರೋಕ್ಕೆ ಆರಾಮಾಗಾಯಿತು. ಇಲ್ಲಿ ಬಕ್ಕೆ ಹಣ್ಣು ಕೊಯ್ಕೊಬಂದರು. ಆ್ಯಕ್ಚುಲಿ ಕಾಯಿ ಅಂತ ಕೊಯ್ದರು, ಆಮೇಲೆ ಕಟ್ ಮಾಡಿಟ್ರೆ ಸ್ವಲ್ಪ ಹಣ್ಣಾಗತ್ತೆ ಅಂತ ರೇಖಾಂಟಿ ಹೇಳ್ತಾ ಇದ್ರು. ಬೆಳೆದಿರೋ ಕಾಯಿನ ಮುಖ ಕಟ್ ಮಾಡಿಟ್ರೆ ಹಣ್ಣಾಗತ್ತೆ ಅಂತ. ಹಾಗೆ ಈ ಸಲ ಬಕ್ಕೆ ಹಣ್ಣು ಕೂಡ ಒಂದು ತಿಂದಿರಲಿಲ್ಲ, ನಾವಿದ್ದಾಗಲೇ ಹಣ್ಣಾದರೆ ಬೆಸ್ಟ್ ಅಂತ ನಾವೆಲ್ಲ ಮಾತಾಡ್ಕೋತಾ ಇದ್ವಿ. ಒಂದು ಬಕ್ಕೆ ಹಣ್ಣಾರು ತಿಂದಂಗೆ ಸತಿ. ಅಡ್ಡಿಲ್ಲ ಅಡ್ಡಿಲೆ ಅಡ್ಡಿಲ್ಲ ಅಡ್ಡಿಲೆ, ಏನು ಮಾಡ್ತಿದ್ದೀರಾ? ಪೀಸ್ ಹೋತು ಮಳೆ ಹೋತು. ಫೈಟಿಂಗ್. ಕೃಷ್ಣ ಇಲ್ಲಿ ಸಿಕ್ಲಿ ಹಾಕಿಟ್ಟು ಫೈಟಿಂಗ್ ಮಾಡ್ತಿದ್ದ.
ಬೆಸ್ಟ್ ಇತ್ತು, ಆದ್ರೆ ಹೊಳೆ ಮಧ್ಯ ಕೆರೆ ಮಧ್ಯದಲ್ಲಿ ಇದು.
ಚಕ್ಕುಲಿ ಚಕ್ಕುಲಿ.
ಕೆರೆ ಮಧ್ಯದಲ್ಲಿದ್ದು ದೇವಸ್ಥಾನ. ಬಟ್
ಹಾಗೆ ಟ್ರಿಪ್ ಹೋಗಿರೋ ಸುದ್ದಿನೆಲ್ಲ ಹೇಳ್ತಾ ಇದ್ವಿ, ಆ ಪ್ಲೇಸ್ ಚೆನ್ನಾಗಿದೆ, ಈ ಪ್ಲೇಸ್ ಚೆನ್ನಾಗಿದೆ ಅಂತೆಲ್ಲ. ಆಮೇಲೆ ಮಧ್ಯಾಹ್ನ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಸಾಂಬಾರ್ ಮತ್ತು ಸೌತೆಕಾಯಿಂದ ಕರಿ ಟೈಪ್ ಮಾಡಿದ್ದೆ, ಚೆನ್ನಾಗಾಗುತ್ತೆ. ಅದು ಯಾವತ್ತಾದ್ರೂ ರೆಸಿಪಿ ಶೇರ್ ಮಾಡ್ತೀನಿ. ಅಮ್ಮ ಕೂಡ ಪೇಟೆಗೆ ಹೋಗಿದ್ರು. ಮನೆ ಹತ್ರ ಒಂದು ಸಣ್ಣ ಪೇಟೆ ಥರ ಇದೆ, ಅಲ್ಲಿ ಹೋಗಿದ್ರು. ಒಂದಷ್ಟು ಖರೀದಿ ಅದು ಇದು ಎಲ್ಲ ಕೆಲಸ ಇದೆ ಅಂತ ಒಂದಷ್ಟು ಸಣ್ಣ ಪುಟ್ಟ ಖರೀದಿ ಎಲ್ಲ ಮಾಡ್ಕೊಂಡು ಬಂದರು. ಅದು ಚಪ್ಪಲು ಯುಕ್ತ, ಹೋಯ್ ಚಪ್ಪಲು ಸೀತಿಗೆ ಸೀತಿ ಕೊಡು. ಯುಕ್ತ ಇಲ್ಲಿ ಯಾರ್ಯಾರಿಗೆ ಏನೇನು ತಂದಿದ್ದಾರೆ ಅಂತೆಲ್ಲ ನೋಡ್ತಾ ಇದ್ದಾಳೆ. ಅಜ್ಜಿ ಹತ್ರ ಚಾಕ್ಲೇಟು ಬಿಸ್ಕೆಟು ಅದೆಲ್ಲ ತೊಗೊಂಬ ಅಂತೆಲ್ಲ ಹೇಳಿ ಕಳಿಸಿದ್ಲು. ಸೊ ಇವಾಗ ಏನೇನು ತೊಗೊಬಂದಿದ್ದಾರೆ ಅಂತ ಚೆಕ್ ಮಾಡ್ತಿದ್ದಾಳೆ ಅವಳು. ಎಲ್ಲೋಗಿದ್ಯೆ? ಹಾಂ, ಎಲ್ಲಿ ಹೇಳು? ತೋಟಕ್ಕೆ ಎಂತ ಮಾಡಿಕ್ ಬಂದೆ? ಹ್ಞೂ,
ಹೋಗಿ ಬಂದೆ.
ಹೋಗಿ ಬಂದ್ಯಾ? ಮಗನ ಬಿಡ್ಸಲ್ಲ.
ಇಲ್ಲ.
ಬೆಳಿಗ್ಗೆ ತಿಂಡಿಯ ಸಮಯ. ಇವತ್ತು ಮಾವಿನ ಹಣ್ಣಿನ ಪಾಯಸ ಮಾಡಿದ್ದಾರೆ. ಮಾವಿನ ಹಣ್ಣಿನ ಪಾಯಸ, ದೋಸೆ. ಯುಕ್ತ ಬೇಬಿ ದೋಸೆ, ಮಾವಿನ ಹಣ್ಣಿನ ಪಾಯಸ ಮತ್ತು ಕಡಿಗಾಯಿ ಉಪ್ಪಿನಕಾಯಿ ಇದ್ದರೆ ಸಖತ್ತಾಗಿರುತ್ತೆ ಕಾಂಬಿನೇಷನ್ನು. ಕಡಿಗಾಯಿ ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ಕೊಂಡು ಹಾಗೆ ಪಾಯಸ ಹಾಕೊಂಡು ತಿಂತಾ ಇದ್ದೀನಿ, ಸಖತ್ತಾಗಿತ್ತು. ಗೋಪಿ ದಂಡೆ ಎಲ್ಲಿತ್ತದು?
ಅದೋ ಅಲ್ಲಿ ಯಾರೋ ಕೊಯ್ದಿತ್ತಿದ್ಲ.
ಕೊಯ್ದಿತ್ತಿದ್ನ.
ಹೌದು. ಈ ಹೂವಿಗೆ ಗೋಪಿ ದಂಡೆ ಅಂತ ಕರೀತಾರೆ ನಮ್ಮ ಹಳ್ಳಿ ಕಡೆ. ಇದೇ ಥರ ಸ್ವಲ್ಪ ಚೇಂಜ್ ಆಗಿ ಮತ್ತೊಂದು ಹೂವಾಗುತ್ತೆ, ಅದಕ್ಕೆ ಸೀತೆ ದಂಡೆ, ಕಡಿಯಕ್ಕಿ ದಂಡೆ ಎಲ್ಲ ಅಂತ ಕರಿತೀವಿ. ಅದು ದಂಡೆ ಥರನೇ ಇರುತ್ತೆ, ಹೂವೆಲ್ಲ ಪಣ್ಸ್ಕೊಂಡ ಥರ ಇರುತ್ತೆ.
ಸೀತಾ ಹಾಯ್ ಮಾಡೆ. ಮಾಡೆ ಮಾಡೆ ಮಾಡೆ.
ಹಾಗೆ ಒಂದು ನವಿಲು ಕಾಣ್ತು, ಸೊ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಮಾಡೋ ತನಕ ಓಡೋಯ್ತು, ಮೇಲ್ಗಡೆ ಹೋಗ್ತಾ ಇದೆ ಇವಾಗ. ನವಿಲು ಮೊಲ ಎಲ್ಲ ಮನೆ ಹತ್ರನೇ ಬರುತ್ತೆ. ಇನ್ನೊಂದು ಸಲ ಬಂದಾಗ ಕಾಡು ಕೋಣ ಕೂಡ ಬಂದಿತ್ತು, ಅದನ್ನು ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೂ ಕೂಡ. ಅಮ್ಮ ಇಲ್ಲಿ ಕರಿಬೇವನ್ನು ಕೊಯ್ತಾ ಇದ್ದಾರೆ.
ಹೋದ ಅಪ್ಪ ಬಂದ.
ಹೌದಾ? ಹಾಂ,
ಫಸ್ಟ್ ಕುತ್ಕೊ.
ಹ್ಞೂ
ಬಂದು ಸುಂಡ ಕೇಳ್ತಿಲ್ಲ.
ನೋಡ್ಕೆ ಹೋಗು ಬನ್ನ. ಹಾಂ, ಅಲ್ಲ ಎಲ್ಲಿ ಸಿಗಿದ್ದ ಅಂತ ಕಲ ಎಸ್ದೆ. ಹೌದು, ಬಕ್ಕಿ ಹಣ್ಣು.
ಹಾಂ, ಕೈ ಕೊಡಿ.
ಹಿಂದಿನ ಬಕ್ಕೆಕಾಯಿ ಅಂತ ಕೊಯ್ದಿದ್ವಲ್ಲ, ಅದು ನೆಕ್ಸ್ಟ್ ಡೇ ಹಣ್ಣಾಗಿತ್ತು, ರೇಖಾ ಆಂಟಿ ಕೊಟ್ಟಿದ್ರು. ಸೊ ಇವಾಗ ಕಟ್ ಮಾಡಿ ತಿಂತಾ ಇದ್ದೀವಿ. ಈ ವರ್ಷದ ಮೊದಲ ಬಕ್ಕೆ ಹಣ್ಣು ಇದು. ಹಾಗೆ ಅವತ್ತಿನ ದಿನ ಊಟಕ್ಕೆ ಪಲಾವ್ ಮಾಡಿದ್ವಿ. ದೀಪಕರು ಕೂಡ ಬಂದಿದ್ರು ಅವತ್ತಿನ ದಿನ. ಊಟ ಮಾಡಿ ಬಕ್ಕೆ ಹಣ್ಣನ್ನು ತಿಂದಿದ್ದಾಯಿತು. ಆಮೇಲೆ ದೀಪಕರು ಡ್ರೋನ್ ತೊಗೊಬಂದಿದ್ರು, ಡ್ರೋನ್ ಹಾರಿಸ್ತಿದ್ದಾರೆ. ಸಮ್ಮರಲ್ಲಿ ಹೇಗೆ ಕಾಣಿಸ್ತಿತ್ತು, ಮಾನ್ಸೂನಲ್ಲಿ ಹೇಗೆ ಕಾಣಿಸ್ತಿತ್ತು ಅಂತ ಡಿಫ್ರೆನ್ಸ್ ನೋಡೋಣ ಅಂತ ಟ್ರೈ ಮಾಡ್ತಿದ್ದೀವಿ. ಡ್ರೋನ್ ಕ್ಲಿಪ್ಪೆಲ್ಲ ಹೇಗೆ ಬಂದಿದೆ ಅಂತ ನೋಡಬೇಕಂದ್ರೆ ನೀವು ಇನ್ಸ್ಟಾಗ್ರಾಮಲ್ಲಿ ನಮ್ಮನ್ನು ಫಾಲೋ ಮಾಡಿ. ಹಾಗೆ ಮಧ್ಯಾಹ್ನ ಮೇಲೆ ಉಂಚಳ್ಳಿ ಫಾಲ್ಸಿಗೆ ಹೋಗಿದ್ವಿ. ಉಂಚಳ್ಳಿ ಫಾಲ್ಸಿನ ವಿಡಿಯೋನ ಸಪ್ರೇಟ್ ಅಪ್ಲೋಡ್ ಮಾಡ್ತೀನಿ. ಫಾಲ್ಸಿಗೆ ಹೋಗಿ ಬರೋದು ಸಂಜೆ ಆಯಿತು, ಸಂಜೆ ಊಟ ಟೈಮು. ಇದು ಹುಣಸೆ ಹುಳಿ ಅಂತ ನೋಡಿ, ಹುಣಸೆ ಹಣ್ಣಿನಿಂದ ಮಾಡಿರೋದು. ಹುಣಸೆ ಹಣ್ಣು, ಬೆಲ್ಲ, ಆಮೇಲೆ ಈರುಳ್ಳಿನೆಲ್ಲ ಹಾಕಿ ಮಾಡೋದು ಚೆನ್ನಾಗಾಗತ್ತೆ. ಹಾಗೆ ಪಲಾವ್ ಕೂಡ ಇತ್ತು, ಪಲಾವನ್ನೆಲ್ಲ ಹಾಕ್ಕೊಂಡು ಊಟ ಮಾಡಿದ್ದಾಯಿತು. ಯುಕ್ತ ಕೂಡ ಇಲ್ಲಿ ವಯಸ್ಸವ್ರು ಮಾಡ್ತಿದ್ದಾಳೆ ನನ್ನ ಜೊತೆ. ಹಾಗೆ ನೆಕ್ಸ್ಟ್ ಡೇ ಒಂದು ಹಲಸಿನ ಹಣ್ಣು ಕೂಡ ಆಗಿತ್ತು, ಅದನ್ನು ಓಪನ್ ಮಾಡಿ ಮನೆ ತರೋಣ ಅಂತ ತಗೊಬರ್ತಾ ಇದ್ದೀನಿ. ಅದು ಅಷ್ಟೊಂದು ಚೆನ್ನಾಗಿರೋ ಹಣ್ಣಲ್ಲ, ದೋಸೆಗೆಲ್ಲ ಪರವಾಗಿಲ್ಲ. ದೊಡ್ಡ ದೊಡ್ಡ ಹಾಗೆ ಹಲಸಿನ ಹಣ್ಣೆಲ್ಲ ಪಾರ್ಸಲ್ ತೊಗೊಂಡಿದ್ದಾಯಿತು, ತಿಂಡಿನೂ ಕೂಡ ತಿಂದಿದ್ದಾಯಿತು. ಆಮೇಲೆ ಮಳೆ ಕೂಡ ಚೆನ್ನಾಗಿ ಹೋಯ್ತಾಯಿತ್ತು, ಸ್ವಲ್ಪ ಕಡಿಮೆ ಇತ್ತು ಅಂತ ನಾವು ಕೂಡ ಹೊರಟ್ವಿ ಮನೆ ಕಡೆಗೆ. ಎಲ್ರಿಗೂ ಟಾಟಾ ಬಾಯ್ ಬಾಯ್ ಮಾಡ್ತಾ ಇದ್ದೀವಿ. ಹಾಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ ಪೇಜಲ್ಲಿ ನೋಡ್ತಾರೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿದವರು ಬೆಲ್ ಐಕನ್ ಕೂಡ ಆನ್ ಮಾಡಿ, ಇನ್ಸ್ಟಾ ಕೂಡ ಫಾಲೋ ಮಾಡಿ.
ಬಾ ಮತ್ತೆ ನೀನು ಸ್ಕೂಲ್ ರಜೆ ಇದ್ದಾಗ ಎಲ್ಲರೂ ಇದ್ದಲ್ಲ.
ಟಾಟಾ.
ಬನ್ಯಾಗ ರೊಕ್ಕ.
ಹಾ, ಟಾಟಾ, ಬಾಯ್ ಬಾಯ್.
ಕಡೆ ಸಿಗುವ.
ಕ್ಯಾಮ್ರಾ ಕ್ಯಾಮ್ರಾ ಆನ್ ಆದ ಕೂಡ ಓಡೋಗ್ತಾ.
ಬಾಯ್ ಬಾಯ್.
Bye bye.
On the way Ilkunda Veerabhadra ಟೆಂಪಲ್ನ visit ಮಾಡಿದ್ವಿ. ಅಲ್ಲೊಂದು ಡ್ರೋನ್ ಕ್ಲಿಪ್ಪನ್ನು ತೊಗೊಳ್ಳೋಣ ಅಂತ ನಿಲ್ಲಿಸಿದ್ವಿ. ಅದನ್ನು ಕೂಡ ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡ್ತೀವಿ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.